IPL season 18ರ ಕ್ವಾಲಿಫೈಯರ್ 1 ಕಾದಾಟದಲ್ಲಿ RCB ಗೆಲುವಿನ ಕಹಳೆ ಮೊಳಗಿಸಿದೆ. ಕಪ್ ಎತ್ತಿ ಹಿಡಿಯಲು ಒಂದೇ ಹೆಜ್ಜೆ ದೂರದಲ್ಲಿದೆ. ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಮಣ್ಣು ಮುಕ್ಕಿಸಿ ಭರ್ಜರಿಯಾಗಿ ಫೈನಲ್ಗೆ ಎಂಟ್ರಿ ನೀಡಿದೆ. ಈ ಮೂಲಕ RCB ಅಭಿಮಾನಿಗಳ ಒಂದು ಕನಸು ನನಸಾಗಿದೆ. ಚರಿತ್ರೆ ಸೃಷ್ಟಿ ಮಾಡೋದಕ್ಕೆ ಇನ್ನೇನಿದ್ರು ಒಂದೇ ಒಂದು ಹೆಜ್ಜೆ ಬಾಕಿ. ಲಾಯಲ್ ಅಭಿಮಾನಿಗಳು ರಾಯಲ್ ಆಗಿ ಹೆಮ್ಮೆ ಪಡ್ತಿದ್ದಾರೆ. ಅಂದಹಾಗೆ ಟಾಸ್ ಗೆದ್ದ RCB ಅರೆ ಕ್ಷಣವೂ ಯೋಚಿಸದೆ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಪವರ್ ಪ್ಲೇನಲ್ಲಿ ರನ್ ಹೊಳೆ ಹರಿಸುವ ಲೆಕ್ಕಾಚಾರದೊಂದಿಗೆ ಕಣಕ್ಕಿಳಿದ ಪಂಜಾಬ್ ಬ್ಯಾಟರ್ಸ್ಗೆ RCB bowlers big shock ನೀಡಿದ್ರು. ಡೆಡ್ಲಿ ಬೌಲಿಂಗ್ನಿಂದ ಅಬ್ಬರಿಸಿದ್ರು. ಇದರಿಂದ ಪಂಜಾಬ್ ಓಪನರ್ಸ್ ರನ್ ಗಳಿಸಲು ಪರದಾಡಿದ್ರು. ಯಂಗ್ಸ್ಟರ್ ಪ್ರಿಯಾಂಶ್ ಆರ್ಯ, ಯಶ್ ದಯಾಳ್ ಬೀಸಿದ ಬಲೆಗೆ ಬಿದ್ರು. ಇಲ್ಲಿಂದಲೇ ಪಂಜಾಬ್ ಕುಸಿತ ಆರಂಭವಾಯಿತು. ಪ್ರಭ್ಸಿಮ್ರಾನ್ ಸಿಂಗ್, ನಾಯಕ ಶ್ರೇಯಸ್ ಅಯ್ಯರ್, ಜೋಶ್ ಇಂಗ್ಲಿಷ್ಗೆ ಹೇಜಲ್ವುಡ್ ಪೆವಿಲಿಯನ್ ದಾರಿ ತೋರಿಸಿದ್ರು. ನೆಹಲ್ ವಧೇರಾ ದಯಲ್ ಬೌಲಿಂಗ್ನಲ್ಲಿ ಕ್ಲೀನ್ ಬೋಲ್ಡ್ ಆದ್ರು. ಶಶಾಂಕ್ ಸಿಂಗ್, ಮುಷೀರ್ ಖಾನ್, ಸುಯೇಶ್ ಶರ್ಮಾರ ಸ್ಪಿನ್ ಮ್ಯಾಜಿಕ್ಗೆ ಬಲಿಯಾದ್ರು. ಮಾರ್ಕಸ್ ಸ್ಟೋಯ್ನಿಸ್ ಹೋರಾಟ 26 ರನ್ಗೆ ಅಂತ್ಯವಾಯಿತು. ಒಮರ್ಜಾಯ್, ಅಜ್ಮತುಲ್ಲಾ ಮತ್ತು ಹರ್ಪ್ರೀತ್ ಬಾರ್ ತಂಡವನ್ನ 100ರ ಗಡಿದಾಟಿಸಿದ್ರು. ಅಂತಿಮವಾಗಿ ಪಂಜಾಬ್ 14.1 ಓವರ್ಗಳಲ್ಲಿ 101 ರನ್ಗೆ ಆಲ್ಔಟ್ ಆಯಿತು. RCB ಪರ ಸುಯೇಶ್ ಶರ್ಮಾ ಮತ್ತು ಹೇಜಲ್ವುಡ್ ತಲಾ 3 ವಿಕೆಟ್ ಉರುಳಿಸಿದ್ರು. 102 ರನ್ಗಳ ಸುಲಭ ಗುರಿ ಬೆನ್ನಟ್ಟಿದ RCBಗೆ ಉತ್ತಮ ಆರಂಭ ಸಿಕ್ತು. ಆದರೆ ಚೇಸ್ ಮಾಸ್ಟರ್ ಕೊಹ್ಲಿ 12 ರನ್ ಗಳಿಸಿ ಜಾಗ ಖಾಲಿ ಮಾಡಿದ್ರು. ಆದರೆ ಫಿಲ್ ಸಾಲ್ಟ್ ಪಂಜಾಬ್ ಬೌಲರ್ಸ್ಗಳ ಮೇಲೆ ಸವಾರಿ ಮಾಡಿದ್ರು. ಶರವೇಗದಲ್ಲಿ ರನ್ ಗಳಿಸಿ ತಂಡದ ಗೆಲುವನ್ನ ಸುಲಭಗೊಳಿಸಿದ್ರು. ಮಯಾಂಕ್ ಅಗರ್ವಾಲ್ ಗೆಲುವಿನ ಸಮೀಪ ಎಡವಿದ್ರು. ಅಂತಿಮವಾಗಿ RCB ಕೇವಲ 10 ಓವರ್ಗಳಲ್ಲಿ ಜಯ ಭೇರಿ ಬಾರಿಸಿತು. ಸಾಲ್ಟ್ ಜಸ್ಟ್ 27 ಎಸೆತಗಳಲ್ಲಿ 6 ಫೋರ್ ಮತ್ತು 4 ಸಿಕ್ಸ್ ಸಹಿತ 56 ರನ್ ಗಳಿಸಿದ್ರು. ಇನ್ನು ಜೂನ್ 3ರಂದು ಅಹಮದಾಬಾದ್ನಲ್ಲಿ ಫೈನಲ್ ಮ್ಯಾಚ್ ನಡೆಯಲಿದೆ. ಎರಡನೇ ಕ್ವಾಲಿಫೈಯರ್ನಲ್ಲಿ ಗೆಲ್ಲುವ ತಂಡ ರಜತ್ ಪಾಟಿದಾರ್ ಪಡೆಗೆ ಎದುರಾಳಿ ಆಗಲಿದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ IPLನ ಎರಡನೇ ಸೀಸನ್ನಲ್ಲೇ RCB ಫೈನಲ್ಗೆ ಎಂಟ್ರಿ ನೀಡಿತ್ತು. ಜೋನ್ಸ್ಬರ್ಗ್ನಲ್ಲಿ ನಡೆದಿದ್ದ ಪಂದ್ಯದಲ್ಲಿ ಡೆಕ್ಕನ್ ಚಾರ್ಜರ್ಸ್ ಹೈದರಾಬಾದ್ RCBಗೆ 144 ರನ್ಗಳ ಗುರಿ ನೀಡಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ್ದ ಅನಿಲ್ ಕುಂಬ್ಳೆ ಪಡೆ 20 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 137 ರನ್ ಗಳಿಸಲಷ್ಟೇ ಶಕ್ತವಾಗಿತ್ತು. 6 ರನ್ಗಳಿಂದ ಸೋಲಿಗೆ ಶರಣಾಗಿತ್ತು. 2011ರ IPLನಲ್ಲೂ ರಾಯಲ್ ಚಾಲೆಂಜರ್ಸ್ ಪಡೆ ಡೇನಿಯಲ್ ವೆಟೋರಿ ನಾಯಕತ್ವದಲ್ಲಿ ಫೈನಲ್ ತಲುಪಿತ್ತು. ಫೈನಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮುಗ್ಗರಿಸಿತ್ತು. ಚೆನ್ನೈನಲ್ಲಿ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ CSK 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 205 ರನ್ಗಳ ಬಿಗ್ ಸ್ಕೋರ್ ಕಲೆ ಹಾಕಿತ್ತು. 206 ರನ್ಗಳ ಬಿಗ್ ಟಾರ್ಗೆಟ್ ಬೆನ್ನಟ್ಟಿದ್ದ RCB 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ ಕೇವಲ 147 ರನ್ಗಳನ್ನು ಗಳಿಸಲಷ್ಟೇ ಶಕ್ತವಾಗಿತ್ತು. ವಿರಾಟ್ ಕೊಹ್ಲಿ ಮತ್ತು ಸೌರಭ್ ತಿವಾರಿ ಬಿಟ್ಟರೆ ಉಳಿದೆಲ್ಲ ಬ್ಯಾಟರ್ಸ್ ಫ್ಲಾಪ್ ಶೋ ನೀಡಿದ್ರು. 2016ರ ಐಪಿಎಲ್ನಲ್ಲಿ ವಿರಾಟ್ ಕೊಹ್ಲಿ ನಾಯಕತ್ವದ RCB ಲೀಗ್ನಲ್ಲಿ ಶಾನ್ದಾರ್ ಪ್ರದರ್ಶನ ನೀಡಿ ಫೈನಲ್ಗೆ ಲಗ್ಗೆ ಇಟ್ಟಿತ್ತು. ಫೈನಲ್ನಲ್ಲಿ ಎಸ್ಆರ್ಎಚ್ RCBಗೆ 209 ರನ್ಗಳ ಬಿಗ್ ಟಾರ್ಗೆಟ್ ನೀಡಿತ್ತು. ಆದರೆ ಕೊಹ್ಲಿ ಮತ್ತು ಕ್ರಿಸ್ ಗೇಲ್ ಅಬ್ಬರದ ಅರ್ಧಶತಕದ ಹೊರತಾಗಿಯೂ ಕೇವಲ 8 ರನ್ಗಳಿಂದ ಕಪ್ ಮಿಸ್ ಮಾಡಿಕೊಂಡಿತ್ತು. 3ಕ್ಕೆ 3 ಫೈನಲ್ನಲ್ಲೂ ಸೋತು ಕಪ್ ಎತ್ತಿ ಹಿಡಿಯುವ ಅವಕಾಶವನ್ನ RCB ಕೈಚೆಲ್ಲಿತ್ತು. ಆದರೆ ಈ ಬಾರಿ RCBಗೆ ಕಪ್ ಮಿಸ್ಸೇ ಇಲ್ಲ. ಯಾಕಂದ್ರೆ ಈ ಸಲ RCB ತಂಡ ಎಲ್ಲಾ ವಿಭಾಗದಲ್ಲೂ ಬಲಿಷ್ಠವಾಗಿದೆ. ಅದರಲ್ಲೂ ಹಿಂದಿನ ಸೀಸನ್ಗಳಲ್ಲಿ ರೆಡ್ ಆರ್ಮಿ ಬ್ಯಾಟಿಂಗ್ನಲ್ಲಿ ಬಲಿಷ್ಠವಾಗಿದ್ರು ಬೌಲಿಂಗ್ನಲ್ಲಿ ವೀಕ್ ಆಗಿರ್ತಿತ್ತು. ಇದು ತಂಡದ ಪ್ರದರ್ಶನದ ಮೇಲೆ ಪರಿಣಾಮ ಬೀರಿತ್ತು. ಆದರೆ ಈ ಬಾರಿ ಬೆಂಗಳೂರು ಪಡೆಯ ಬೌಲಿಂಗ್ ಬೆಂಕಿಯಾಗಿದೆ. ಪ್ರತಿಯೊಬ್ಬ ಬೌಲರ್ ಧೂಳೆಬ್ಬಿಸ್ತಿದ್ದಾರೆ. ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಅದೇನೇ ಇರಲಿ, ಫೈನಲ್ನಲ್ಲೂ RCB ಗೆದ್ದು ಬೀಗಲಿ, ಕಪ್ಪು ಎತ್ತಿ ಹಿಡಿಯಲಿ ಅನ್ನೋದೇ RCB ಅಭಿಮಾನಿಗಳ ಆಶಯ. ನಿಮ್ಮ ಪ್ರಕಾರ RCB ಈ ಬಾರಿ ಚಾಂಪಿಯನ್ ಆಗುತ್ತಾ? ಕಾಮೆಂಟ್ ಮಾಡಿ.